ಜಮಾಲ್ ಅಬ್ದುಲ್ ಮುಸ್ತಾಫಾ ಹುಸೇನ್ ಎಂದು ಇಂಗ್ಲಿಷ್ ಲಿಪಿಯಲ್ಲಿ ಬರೆದಿದ್ದ ಆ ಮುಸ್ಲಿಂ ಹೆಸರನ್ನು ನಮ್ಮ ಜ್ಯೂನಿಯರ್ ಕಾಲೇಜಿನ ಚರಿತ್ರೆ ಮಾಸ್ತರು ಕಷ್ಟಪಟ್ಟುಕೊಂಡು ಓದಿದರು. ನಾನೆಲ್ಲ ಆ ಹೊಸ ಹೆಸರನ್ನು ನೋಡಿ ಚಕಿತರಾಗಿ ಅತ್ತಿತ್ತ ನೋಡಿದೆವು. ಆದರೆ ಯಾರೂ ಹಾಜರಿ ಹೇಳಲು ಏಳಲಿಲ್ಲ. ನಮಗೆ ಆಶಾಭಂಗವಾಯಿತು. ಮಾಸ್ತರು ಹೆಸರುಗಳನ್ನು ಕೂಗುತ್ತಾ ಹಾಗೇ ಮುಂದಕ್ಕೆ ಹೋದರು. ಇಡೀ ಕ್ಲಾಸಿನ ರಿಜಿಸ್ಟರಿನಲ್ಲಿ ಅದೊಂದೇ ಮುಸಲ್ಮಾನ ಹೆಸರು ಇದ್ದುದು. ನಮ್ಮ ಕಾಲೇಜಿನಲ್ಲೇ ಇನ್ಯಾವ ಮುಸ್ಲಿಂ ವಿದ್ಯಾರ್ಥಿಯೂ ಇರಲಿಲ್ಲ. ನಮಗೆ ಅಲ್ಲಿಯವರೆಗೆ ಒಬ್ಬನೇ ಒಬ್ಬ ಮುಸಲ್ಮಾನ ಸ್ನೇಹಿತ ಇರಲಿಲ್ಲ. ಮುಸಲ್ಮಾನನೊಬ್ಬ ಹಿಂದೂಗಳಿಗೆ ಆಪ್ತನೋ ಸ್ನೇಹಿತನೋ ಆಗಬಹುದಾದ ಸಾಧ್ಯತೆಯೇ ನಮ್ಮ ಕಲ್ಪನೆಗೆ ಮಿಕ್ಕುದಾಗಿತ್ತು. ಆದ್ದರಿಂದ ಮೊದಲ ಬಾರಿಗೆ ನಮ್ಮ ನಡುವೆ ಮುಸಲ್ಮಾನನೊಬ್ಬ ಕುಳಿತುಕೊಳ್ಳಲಿರುವನೆಂಬುದು ನಮಗೆಲ್ಲ ಕುತೂಹಲಕರ ಚರಿತ್ರಾರ್ಹ ಸಂಗತಿಯಾಗಿತ್ತು. ಮುಸ್ತಾಫಾ ಏಕೋ ಕ್ಲಾಸಿಗೆ ಬರಲೇ ಇಲ್ಲ. ದಿನವೂ ಮಾಸ್ತರು ಅವನ ಹೆಸರನ್ನು ಕರೆಯುವುದು, ನಾವೆಲ್ಲ ಅತ್ತಿತ್ತ ತಿರುಗಿ ನೋಡುವುದು ನಡೆದೇ ಇತ್ತು. ಮುಸ್ತಾಫಾ ಯಾರು, ಯಾಕೆ ಬರುತ್ತಿಲ್ಲ ಇತ್ಯಾದಿಗಳ ಬಗ್ಗೆ ಮನ ಬಂದಂತೆ ಊಹಾಪೋಹಗಳನ್ನು ಕಲ್ಪಿಸಿ ಹುಡುಗರು ಹೇಳ್ತೊಡಗಿದರು. ನಮ್ಮೂರಿನಲ್ಲಿ ಮುಸಲ್ಮಾನರನೇಕರು ಇದ್ದರು. ಆದರೆ ಅವರು ನಮ್ಮ ಊರಿನಲ್ಲೇ ವಾಸಿಸುತ್ತಿದ್ದರೂ ನಮ್ಮ ಬದುಕಿಗೆ ಅತ್ಯಂತ ಅಪರಿಚಿತವಾದ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ತಮ್ಮದೇ ಆದೊಂದು ರೀತಿಯಲ್ಲಿ ಬದುಕುತ್ತಿದ್ದರು. ನಮಗೆ ಮುಸಲ್ಮಾನರೆಂದರೆ ಒಂದು ಬಗೆಯ ಗೂಢ ಜೀವಿಗಳೆಂಬ ಭಾವನೆ. ಅವರ ಕಸುಬುಗಳೂ ಕೂಡ ಅವರ ಗೂಢತೆಯನ್ನು ಹೆಚ್ಚಿಸಲು ಇನ್ನಷ್ಟು ಕಾರಣವಾಗಿದ್ದವು. ಚರ್ಮ ಹದ ಮಾಡುವುದು, ಕುರಿ ಕಡಿದು ಮಾಂಸ ಮಾರುವುದು, ಕಲಾಯದ ಕೆಲಸ ಇಂಥ ಯಾವು ಯಾವುದೋ ಅಪರಿಚಿತ ಕರ್ಮಗಳಲ್ಲಿ ತೊಡಗಿರುತ್ತಿದ್ದರು. ಇದರ ಜೊತೆಗೆ ಹಲವು ಮುಸಲ್ಮಾನರ ಹಬ್ಬಗಳೂ ಕೂಡ ವಿಚಿತ್ರವಾಗಿ ಬರುತ್ತಿದ್ದವು. ಅವುಗಳು ರಾತ್ರೋರಾತ್ರಿ ನಡೆಯುತ್ತಿದ್ದವು. ಚೆನ್ನಾಗಿ ಸೆಂಟು ಹಾಕಿಕೊಂಡು ಕರಿಯ ಬುರ್ಖಾಗಳನ್ನು ಧರಿಸಿದ ಹೆಂಗಸರ ಜೊತೆ ಮುಸಲ್ಮಾನರು ಮಸೀದಿಗೋ ಅಥವಾ ಸ್ಮಶಾನದ ಬಳಿ ಅವರು ಹಾಕಿಕೊಂಡಿದ್ದ ಮಂಟಪದ ಕಡೆಗೋ ಹೊರಟರೆ ನಾವು ಆಶ್ಚರ್ಯಚಕಿತ ದಿಗಿಲಿನಿಂದ ಅವರನ್ನು ನೋಡುತ್ತಿದ್ದೆವು. ಒಟ್ಟಿನಲ್ಲಿ ಅವರ ಜೀವನಕ್ರಮ, ನಂಬುಗೆಗಳು, ವ್ಯವಹಾರ ಮತ್ತು ಮುಖ್ಯವಾಗಿ ಅವರ ಭಾಷೆ ಇವೆಲ್ಲ ಮುಸಲ್ಮಾನರನ್ನು ಬೇರೆ ಯಾವುದೋ ಲೋಕಕ್ಕೆ ಸೇರಿದ ಜೀವಿಗಳನ್ನಾಗಿ ಮಾಡಿದ್ದುವು. ಆದ್ದರಿಂದಲೇ ಮಾಸ್ತರು ಮೊದಲ ಬಾರಿಗೆ ಜಮಾಲ್ ಅಬ್ದುಲ್ ಮುಸ್ತಾಫಾ ಹುಸೇನ್ ಎಂದು ಕರೆದಾಗ ಘಜನಿ ಮಹಮೂದನ ಹೆಸರು ಕೇಳಿದವರಂತೆ ಚಕಿತರಾಗಿ ನಾವು ನೋಡಿದ್ದು. ಮುಸಲ್ಮಾನನೊಬ್ಬ ಇಷ್ಟೊಂದು ಕಳವಳಕಾರಿಯಾದ ಅಪರಿಚಿತನಾಗಲು ಇದ್ದ ಇನ್ನೊಂದು ಕಾರಣವೆಂದರೆ ಮುಸಲ್ಮಾನರಿಗೂ ಹಿಂದೂಗಳಿಗೂ ಮೊಹರಂ ಹಾಗೂ ಗಣಪತಿ ಹಬ್ಬಗಳಲ್ಲಿ ನಡೆಯುತ್ತಿದ್ದ ಕೋಮು ಹೊಡೆದಾಟ. ಪ್ರತಿ ಹಿಂದೂ ಹಾಗೂ ಮುಸಲ್ಮಾನರ ಹಬ್ಬಗಳಲ್ಲೂ ಪ್ರಾಣಹಾನಿಯಾಗದಂತೆ ನೋಡಿಕೊಳ್ಳಲು ಪೊಲೀಸರಿಗೆ ಸಾಕು ಬೇಕಾಗಿ ಹೋಗುತ್ತಿದ್ದಿತು. ಪರಸ್ಪರ ಒಬ್ಬರ ಮೇಲೊಬ್ಬರು ಮುಯ್ಯಿಯ ತೀರಿಸಲೆಂದೇ ಹಬ್ಬಗಳನ್ನು ಮಾಡುತ್ತಿದ್ದರು. ಹೀಗೆ ಕೋಮು ದ್ವೇಷವು ನಮ್ಮೂರಿನ ಜೀವನ ಕ್ರಮದಲ್ಲಿನ ಒಂದು ಅಂತರ್ಗತ ಅಂಶವಾಗಿ ಹೋಗಿತ್ತು. ಜಮಾಲ್ ಅಬ್ದುಲ್ ಮುಸ್ತಾಫಾ ಹುಸೇನ್ ಎಂದು ಪ್ರತಿದಿನ ಹಾಜರಿ ಕೂಗಿದಾಗಲೂ ಕೇವಲ ಮುಸಲ್ಮಾನರೇ ಇರುವ ಗುಂಪಿನೊಳಗೆ ಏಕಾಂಗಿಯಾಗಿ ಹೋಗಲು ಹೆದರುತ್ತಿದ್ದ ನಮಗೆ ಕೇವಲ ಹಿಂದೂಗಳೇ ಇದ್ದ ಕಾಲೇಜಿಗೆ ಬರಬೇಕಾದರೆ ಮುಸ್ತಾಫಾ ಧೈರ್ಯಶಾಲಿಯೇ ಇರಬೇಕೆನಿಸುತ್ತಿತ್ತು.
ಆದರೆ ತಿಂಗಳು ಕಳೆದರೂ ಮುಸ್ತಾಫಾ ಹಾಜರಾಗಲೇ ಇಲ್ಲ. ಅವನು ಮುಂಜಿ ಮಾಡಿಸಿಕೊಂಡಿದ್ದಾನಂತೆ ಎಂದು, ಪ್ರಿನ್ಸಿಪಾಲರೇ ಬರಿಯ ಹಿಂದುಗಳಿರುವ ಕಾಲೇಜಿಗೆ ಬರಬೇಡ ಎಂದು ವಿವೇಕ ಹೇಳಿದರೆಂದೂ ನಾನಾ ಬಗೆಯ ಊಹಾಪೋಹಗಳನ್ನು ಹುಡುಗರು ಹಬ್ಬಿಸಿದರು. Jamal Abdul Mustafa Hussain, yes sir. ಒಂದು ದಿನ ಚರಿತ್ರೆಯ ಮಾಸ್ತರು ಕೂಗಿದಾಗ ಒಂದು ಮೂಲೆಯಿಂದ ಉತ್ತರ ಬಂತು. ಚರಿತ್ರೆಯ ಮಾಸ್ತರು ಹೆಸರು ಕೂಗುವುದನ್ನು ನಿಲ್ಲಿಸಿ ಉತ್ತರ ಬಂದ ಮೂಲೆಯ ಕಡೆಗೆ ದುರು ದುರು ನೋಡಿದರು. ಅವರೊಡನೆ ಇಡಿಯ ತರಗತಿಯೇ ಸದ್ದು ಬಂದ ದಿಕ್ಕನ್ನು ವೀಕ್ಷಿಸತೊಡಗಿತು. ಸಾಧಾರಣವಾಗಿ ತಲೆ ತಗ್ಗಿಸಿಕೊಂಡೇ ಇರುತ್ತಿದ್ದ ನಮ್ಮ ತರಗತಿಯ ಹುಡುಗಿಯರೂ ಸಹ ತಮ್ಮ ಡಬ್ಬಿಗಳನ್ನು ದಡಬಡ ಬೀಳಿಸುತ್ತ ಅತ್ತ ತಿರುಗಿ ನೋಡಿದರು. ಜಮಾಲ್ ಅಬ್ದುಲ್ ಮುಸ್ತಾಫಾ ಹುಸೇನ್ ತರಗತಿಯ ಒಂದು ಮೂಲೆಯಲ್ಲಿ ಕುಳಿತಿದ್ದ. ಕಣ್ಣು ಮೂಗು ಮುಖ ಎಲ್ಲ ನೀಟಾಗಿ ಕೆಂಪಗಿದ್ದ ಯುವಕನೊಬ್ಬ ಎಲ್ಲರೂ ತನ್ನತ್ತ ತಿರುಗಿ ನೋಡುತ್ತಿದ್ದುದರಿಂದ ನಾಚಿ ನೀರಾಗಿ ಕುಳಿತಿದ್ದ. ನಮಗೆಲ್ಲಾ ಒಂದು ದೊಡ್ಡ ಒಗಟು ಬಿಡಿಸಿದಷ್ಟು ನೆಮ್ಮದಿಯಾಯಿತು. ಜೊತೆಗೆ ಆತ ಕರಾಳ ಘಜನಿ ಮಹಮೂದನ ಸಂತಾನವಾಗಿ ಕಾಣದೆ ವಿಶ್ವಾಸ ಸ್ನೇಹಗಳಿಗೆ ತಕ್ಕಂಥ ಮುಗ್ಧ ಯುವಕನಾಗಿದ್ದುದು ಇನ್ನೊಂದು ಸಮಾಧಾನದ ಸಂಗತಿಯಾಗಿತ್ತು. ನಮ್ಮ ಕಾಲೇಜಿನ ಏಕಮಾತ್ರ ಸಾಬರ ಹುಡುಗ ಎಂದು ಪರಿಚಯವಿಲ್ಲದವರಿಗೂ ಮುಸ್ತಾಫಾ ಗೊತ್ತಾಗತೊಡಗಿದ. ಹುಡುಗರು ಸಾಬಿ ಸಾವಾಸ ಬೇಡವೆನ್ನುವಂತೆ ಬೆಂಚಿನ ಮೇಲೆ ಅವನಿಗೂ ತಮಗೂ ನಡುವೆ ಒಂದು ಮೊಳ ಜಾಗ ಬಿಟ್ಟು ಕುಳಿತಿರುತ್ತಿದ್ದರು. ಮುಸ್ತಾಫಾನ ದೆಸೆಯಿಂದ ನಮಗೆ ನಿಧಾನವಾಗಿ ಕೆಲವು ಕಿರಿಕಿರಿಗಳು ಆರಂಭವಾಗತೊಡಗಿದವು. ಫುಟ್ಬಾಲ್ ಆಟದಲ್ಲಿ ನಮ್ಮ ಕಾಲೇಜಿನ ಕ್ಯಾಪ್ಟನ್ ರಾಮಾನುಜ ಅಯ್ಯಂಗಾರಿ ಮುಸ್ತಾಫಾನನ್ನು ಮುಟ್ಟಿಸಿಕೊಳ್ಳದಂತೆ ಆಡಲು ಹೆಣಗುತ್ತಿದ್ದ. ಹಾಗಾಗಿ ಅವನ ಆಟದ ಚಾಣಾಕ್ಷತೆ ಎಲ್ಲಾ ಉಡುಗಿಹೋಯಿತು. ಇದೇ ಸಮಯವೆಂದು ಸಂಪತ್ತು ತನ್ನನ್ನು ಕ್ಯಾಪ್ಟನ್ ಮಾಡಬೇಕೆಂದು ಸ್ಪೋರ್ಟ್ಸ್ ಮಾಸ್ತರ ಬಳಿ ದೂರನ್ನೆತ್ತಿದ್ದ. ಕ್ರಿಕೆಟ್ ಆಟದಲ್ಲಿ ಇನ್ನೊಂದು ತಾಪತ್ರಯವಾಯಿತು. ಚೆಂಡನ್ನು ಬೌಲ್ ಮಾಡಲು ಕೈಗೆ ಹಿಡಿತ ಸಿಗಲಿಲ್ಲೆಂದು ಮುಸ್ತಾಫಾ ಕೈಗೆ ಉಗಿದುಕೊಂಡನಂತೆ. ಮಿಕ್ಕ ಆಟಗಾರರಿಗೆ ಅವನು ಜಾತಿಕೆಡಿಸಲು ಹೂಡಿದ ಕುತಂತ್ರವಾಗಿ ಕಂಡು, ಅವರಾರು ಚೆಂಡನ್ನು ಮುಟ್ಟುವುದಿಲ್ಲೆಂದು ಗಲಾಟೆ ಮಾಡಿ ಸ್ಪೋರ್ಟ್ಸ್ ಮಾಸ್ತರ ಬಳಿ ದೂರು ಒಯ್ದರು. ಎಲ್ಲಕ್ಕಿಂತಲೂ ನಮಗಾದ ದೊಡ್ಡ ಕಿರಿಕಿರಿ ಎಂದರೆ ಮುಸ್ತಾಫಾ ತಲೆಗೆ ಉದ್ದನಾದ ಫೇಚ್ ಟೋಪಿಯೊಂದನ್ನು ಹಾಕಿಕೊಂಡು ಬಂದ. ಅದರ ನೆತ್ತಿಯಲ್ಲಿ ಓಲಾಡುವ ಒಂದು ಕುಚ್ಚು ಇತ್ತು. ಸ್ಫುರದ್ರೂಪಿಯಾದ ಅವನು ಈ ಹಾಸ್ಯಾಸ್ಪದವಾಗಿ ಕಾಣುತ್ತಿದ್ದ ಕುಚ್ಚಿನ ಟೋಪಿ ಹಾಕಿಕೊಂಡು ಬಂದುದು ನಮಗೆ ಸಮ್ಮತವಾಗಲಿಲ್ಲ. ಜೊತೆಗೆ ಟೋಪಿ ವಿಶಿಷ್ಟವಾಗಿ ಮುಸಲ್ಮಾನರಿಗೆ ಸಂಬಂಧಿಸಿದುದಾದ ಕಾರಣ ಇವನ ಜಾತಿಯನ್ನು ಮೆರೆಯಲು ಇದನ್ನು ಧರಿಸಿ ಬಂದಿದ್ದಾನೆಂದು ನಾವು ಭಾವಿಸಿದೆವು. ಒಟ್ಟಿನಲ್ಲಿ ತಕರಾರು ತೆಗೆಯಬೇಕೆಂದು ನಾವೆಲ್ಲ ಸಿದ್ಧರಾದೆವು. ಅವನ ಹಿಂದುಗಡೆ ಕುಳಿತಿದ್ದ ನಾಲ್ವರು ಹುಡುಗರು ಎದ್ದು ನಿಂತು, ಸಾರ್ ಎಂದು ಪಾಠ ಮಾಡುತ್ತಿದ್ದ ವೃದ್ಧ ಚರಿತ್ರೆ ಮಾಸ್ತರನ್ನು ಕರೆದರು. ಮಾಸ್ತರು ಇತ್ತ ತಿರುಗಿದಾಗ, ಮುಸ್ತಾಫಾನ ಟೋಪಿ ನಮಗೆ ಅಡ್ಡ ಬರುತ್ತದೆ ಸಾರ್, ಬೋರ್ಡ್ ಕಾಣಿಸುತ್ತಿಲ್ಲ, ಟೋಪಿ ತೆಗೆಸಿ ಎಂದು ಆಕ್ಷೇಪಿಸಿದರು. ಮಾಸ್ತರು ಮುಸ್ತಾಫಾನಿಗೆ ಟೋಪಿ ತೆಗೆಯುವಂತೆ ವಿನಂತಿಸಿಕೊಂಡರು. ಮುಸ್ತಾಫಾ, ನೀವು ಟೋಪಿ ಹಾಕಿಕೊಂಡಿದ್ದೀರಿ, ನಾನೇಕೆ ಹಾಕಿಕೊಳ್ಳಬಾರದು ಎಂದು ಪಟ್ಟು ಹಿಡಿದ. ಚರಿತ್ರೆ ಮಾಸ್ತರು ಕಕ್ಕಾಬಿಕ್ಕಿಯಾದರು. ಅವರು ತಮ್ಮ ಹಾಸ್ಯಾಸ್ಪದವಾದ ಪಿಳ್ಳು ಜುಟ್ಟನ್ನು ಮುಚ್ಚಿಕೊಳ್ಳಲು ಟೋಪಿ ಹಾಕಿಕೊಂಡಿದ್ದರು. ಕಳೆದ ಅನೇಕ ದಶಕಗಳಿಂದ ಅವರು ಟೋಪಿ ಧರಿಸಿ ಧರಿಸಿ ಅವರ ತಲೆಯ ಮೇಲ್ಭಾಗವು ಎಲುಬಿನ ತಲೆ ಬುರುಡೆಯಷ್ಟು ಬಿಳಿಚಿ ಹೋಗಿತ್ತು.
ಆದ್ದರಿಂದ ಅವರು ಈಗ ಶಾಶ್ವತವಾಗಿ ಟೋಪಿ ಧರಿಸದೆ ವಿಧಿಯೇ ಇರಲಿಲ್ಲ. ಈಗ ಮುಸ್ತಾಫಾನ ಟೋಪಿ ಕ್ಲಾಸಿನಲ್ಲಿ ತೊಂದರೆ ಆರಂಭಿಸಿತು. ಟೋಪಿ ಗೀಪಿ ತೆಗೆಯೋಲ್ಲ, ನಾನು ಬಿಡಿ ಡೇರ್ ಡೆವಿಲ್ ಎಂದು ಮುಸ್ತಾಫಾ ಪಟ್ಟು ಹಿಡಿದು ಕುಳಿತ. ಏನೇನು ಹೇಳಿದರೂ ಕೇಳಲಿಲ್ಲ. ನಾವು ಸಹ ಅವನು ತೆಗೆಯಲೇಬೇಕೆಂದು ವಾದಿಸತೊಡಗಿದೆವು. ಚರಿತ್ರೆಯ ಮಾಸ್ತರು ಪಾಠ ನಿಲ್ಲಿಸಿ ತಲೆ ಮೇಲೆ ಕೈ ಹೊತ್ತು ಕುಳಿತರು. ಪದೇ ಪದೇ ಕೋಮು ಗಲಭೆಯಾಗುತ್ತಿದ್ದ ನಮ್ಮೂರಿನಲ್ಲಿ ಮುಸಲ್ಮಾನರೊಡನೆ ಯಾವುದೇ ಕಾರಣಕ್ಕೂ ಜಗಳ ತೆಗೆಯಲು ಮಾಸ್ತರು ಹೆದರುತ್ತಿದ್ದರು. ಇಡೀ ತರಗತಿಯಲ್ಲಿ ಮುಸ್ತಾಫಾನ ಪರವಾಗಿ ಮಾತನಾಡಲು ಯಾರೂ ಇರಲಿಲ್ಲ. ಆದರೆ ಮುಸ್ತಾಫಾ, ನಾನು ಬಿಡಿ ಡೇರ್ ಡೆವಿಲ್ ಎಂದುಕೊಂಡು ಯಾರಿಗೂ ಸೊಪ್ಪು ಹಾಕದೆ ಕುಳಿತ. ಹುಡುಗಿಯರೆದುರು ಅವಮಾನಿತನಾಗಲು ಅವನು ತಯಾರಿರಲಿಲ್ಲ. ಅಂತೆಯೇ ನಾವೂ ಸಹ. ಅಷ್ಟರಲ್ಲಿ ಯಾರೋ ನಮ್ಮ ಕ್ಲಾಸಿನ ದೊಂಬಿಯನ್ನು ಪ್ರಿನ್ಸಿಪಾಲರಿಗೆ ಮುಟ್ಟಿಸಿದರು. ಯುವಕ ಪ್ರಿನ್ಸಿಪಾಲರು ಓಡೋಡಿ ಬಂದರು. ಪರಿಸ್ಥಿತಿಯನ್ನು ಕೂಲಂಕುಷವಾಗಿ ತಿಳಿದು ಬಹಳ ಹೊತ್ತು ಯೋಚಿಸಿದರು. ಕೊನೆಗೆ ಮುಂದೆ ಕುಳಿತುಕೊಳ್ಳುವುದಾದರೆ ಮುಸ್ತಾಫಾ ಟೋಪಿ ತೆಗೆಯಬೇಕೆಂತಲೂ ಟೋಪಿ ತೆಗೆಯಲಾಗದೆಂದರೆ ಹಿಂದುಗಡೆ ಬೆಂಚಿನಲ್ಲಿ ಕುಳ್ಳಿರಬೇಕೆಂತಲೂ ತೀರ್ಮಾನ ಕೊಟ್ಟರು. ಮುಸ್ತಾಫಾನೂ ನಾವೂ ಮನಸ್ಸಿಲ್ಲದ ಮನಸ್ಸಿನಿಂದ ಇದಕ್ಕೆ ಸಮ್ಮತಿಸಿದೆವು. ಪ್ರಿನ್ಸಿಪಾಲರು ಚರಿತ್ರೆಯ ಮಾಸ್ತರಿಗೆ, ಏನ್ರೀ ಹುಡುಗರನ್ನು ಕೊಂಚ ಗುಡ್ ಹ್ಯೂಮರಿನಲ್ಲಿ ಇಟ್ಟುಕೊಳ್ಳಲು ನಿಮಗೆ ಬರುವುದಿಲ್ಲೇ ಎಂದು ಜೋರು ಮಾಡಿ ಹೋದರು. ಚರಿತ್ರೆಯ ಮಾಸ್ತರು ಹೆಚ್ಚು ಹೆಚ್ಚಾಗಿ ಹೆಹೆಹೆ ಎಂದು ನಕ್ಕರು. ಈ ಜಗಳದಲ್ಲಿ ನಮ್ಮಲ್ಲೊಂದು ಸೂಕ್ಷ್ಮ ಪರಿವರ್ತನೆಯಾಯ್ತ. ನಾವು ನಮ್ಮ ಜಾತಿಯ ವ್ಯಕ್ತಿತ್ವವನ್ನು ಮರೆತು ಅಸೂಯೆ ಅಹಂಕಾರಗಳ ಕೇವಲ ಮನುಷ್ಯರಾಗಿ ಜಗಳವಾಡಿದ್ದೆವು. ಮುಸ್ತಾಫಾ ಕೂಡ ಆ ಟೋಪಿ ತೆಗೆಯದಿರುವುದಕ್ಕೆ ಯಾವುದೇ ಮತೀಯ ಕಾರಣವನ್ನೂ ನೀಡದೆ ಕೇವಲ ಹಮ್ಮಿಗಾಗಿಯೇ ಜಗಳವಾಡಿದ್ದನು. ಇತರರು ಇದರಲ್ಲಿ ಕೋಮು ಅಂಶವನ್ನು ಸುಲಭವಾಗಿ ಶಂಕಿಸಬಹುದಿತ್ತಾದರೂ ನಮಗೆ ಗೊತ್ತಿತ್ತು ನಮ್ಮೊಳಗೆ ನಾವಾಯಿತು, ನಮ್ಮ ಹಠವಾಯಿತು, ಬೇರೇನೂ ಇಲ್ಲ ಎಂಬುದು. ತರಗತಿಯಲ್ಲಿ ಜಗಳ ಇತ್ಯರ್ಥವಾದಂತೆ ಕಂಡರೂ ಕೂಡ ನಮಗೆ ಇದರಿಂದೇನೂ ತೃಪ್ತಿ ಇರಲಿಲ್ಲ. ಇದೊಂದು ಬಗೆಯ ರಾಜಿಯೇ ಹೊರತು ಗೆದ್ದಂತೇನೂ ಅಲ್ಲವೆಂದು ನಮಗೆ ಅಸಮಾಧಾನ. ಮುಸ್ತಾಫಾನೂ ಕೂಡ ನಾನು ಬಿಡಿ ಡೇರ್ ಡೆವಿಲ್ ಎಂದು ಬಿಗಿದುಕೊಂಡೇ ಇದ್ದ. ಈ ಜಗಳದ ನಂತರ ಮುಸ್ತಾಫಾನ ಪಕ್ಕ ಅಥವಾ ಮೊಳ ಜಾಗ ಬಿಟ್ಟು ಕುಳಿತುಕೊಳ್ಳುತ್ತಿದ್ದ ಅಭ್ಯಾಸ ನಿಂತುಹೋಯಿತು. ಆದರೆ ಅವನ ಟೋಪಿ ಬಗ್ಗೆಯ ನಮ್ಮ ಅಸಮಾಧಾನ ಮಾತ್ರ ಹಾಗೇ ನಿಂತಿತು. ಡೇರ್ ಡೆವಿಲ್ ಮುಸ್ತಾಫಾನಿಗೂ ನನಗೂ ಕೊಂಚ ನಿಕಟ ಪರಿಚಯ ಏರ್ಪಟ್ಟಿತು. ಎಂದಮಾತ್ರಕ್ಕೆ ನಾವು ನಮ್ಮ ಜಾತಿಯನ್ನು ಪೂರ್ತಿ ಗೆದ್ದೆವೆಂದಾಗಲೀ ಅಥವಾ ಮುಸ್ತಾಫನ ಜಾತಿಯನ್ನು ಮರೆತೆನೆಂದಾಗಲೀ ಅರ್ಥವಲ್ಲ. ಏಕೆಂದರೆ ಏನಾದರೂ ಅವನ ಬಗ್ಗೆ ಅಸಮಾಧಾನವಾದಾಗ ತುರುಕ ಬಡ್ಡಿಮಗ ಎಂದಾಗಲೀ, ಕಂತ್ರಿಸಾಬಿ ಎಂದಾಗಲಿ ಬೈಯುತ್ತಿದ್ದೆವು. ಮುಸ್ತಾಫಾನೂ ಸಹ ಕನ್ನಡವನ್ನು ಉರ್ದು ಉಚ್ಚರಣೆಯಂತೆ ತಿರುಚಿ ಹೇಳುತ್ತಿದ್ದುದು ತನ್ನ ಜಾತಿ ಮೇಲ್ಮೈಗಾಗಿಯೇ ಇರಬೇಕು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.